ನಮಸ್ತೆ ವೀಕ್ಷಕರೇ ರಾಜ್ ಫೋರ್ಟ್ ಸಿಟಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ವೀಕ್ಷಕರ ಒಂದು ಎರಡು ಸಾವಿರ ಇಸ್ವಿದು ಒಂದು ಆರ್ ಎಕ್ಸ್ ಒನ್ ತರ್ಟಿ ಫೈವ್ ಬೈಕ್ ಸೇಲಿ ಬಂದಿದ್ದು ವೀಕ್ಷಕರ ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕೆಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ನಿಮಗೆ ಬೇಕು ಅನಿಸಿದ್ರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೆ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು ಅಂದ್ರೆ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲಾದ ಮೇಲೆ ಸೇಲಾಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡ್ತೀವಿ ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ಇನ್ನು ನಮ್ಮ ಚಾನಲ್ ಯಾರೂ ಹೊಸ ತಗೊಂಡು ಸಬ್ಸ್ಕ್ರೈಬ್ ಮಾಡೋಕೋದನ್ನ ಮರಿಬೇಡಿ ಹಾಗೆ ವಿಡಿಯೋ ಇಷ್ಟರ ಲೈಕ್ ಕೊಟ್ಟು ಯಾರಿಗಾದ್ರೆ ಈ ಕಡೆ ಅವಶ್ಯಕತೆ ಇದ್ದರೆ ಅಂತರ ಕೂಡ ನಾವು ಶೇರ್ ಮಾಡಿ ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗೋದು ಅಂತ ಹೇಳ್ತಾ ಇದೇ ಥರ ನಿಮ್ದು ಅದರ ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆದಾಗೂ ಫೇಸ್ಬುಕ್ ಕಡೆದೇ ನಾವು ಸೇಲ್ ಮಾಡ್ಕೊಳ್ಬೇಕಂದ್ರೆ ಸೇಲಗಿರ ಗಾಡಿದ್ದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ಹೋಗ್ಬೇಕಾರೆ ನಿಮಗೆ ಗಾಡಿ ಫೋಟೋಸಲ್ಲಿ ಕಳ್ಸಕ್ಕೆ ವಾಟ್ಸಪ್ ನಂಬರ್ ಬೇಕು ಅಂದರೆ ನೋಡಿ ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತೀಯಲ್ಲ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಈ ನಂಬರಿಗೆ ಯಾರೂ ಕಾಲ್ ಮಾಡಕ್ಕೆ ಹೋಗ್ಬಿಡಿ ನಾವು ರಿಸೀವ್ ಮಾಡೋದಿಲ್ಲ ಇದು ನಮ್ಮ ಯೂಟ್ಯೂಬ್ ಚಾನಲ್ ಬರೀ ವಾಟ್ಸಪ್ ಸಂಖ್ಯೆ ಆಗಿರೋದ್ರಿಂದ ನಿಮ್ಮ ಗಾಡಿ ಸೇಲಿಗಿತ್ತು ಅಂದರೆ ಈ ನಂಬರಿಗೆ ಫೋಟೋಗಳು ಕಳ್ಸಿದರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಗೊಂಡು ವೀಡಿಯೋ ಮಾಡಿ ಯೂಟ್ಯೂಬ್ ಫೇಸ್ಬುಕ್ ಅಪ್ಲೋಡ್ ಮಾಡಿ ಆದಷ್ಟು ಬೇಗ ಸೇಲ್ ಮಾಡಿಕೊಡ್ತೀವಿ ಅಂತ ಹೇಳುವುದು ವೀಕ್ಷಕರೇ ಇನ್ನು ಕಾಲ್ ಮಾಡಕ್ ಹೋಗ್ಬೇಡಿ ಏನಾದ್ರೆ ಮೆಸೇಜ್ ಮಾಡಿ ರಿಪ್ಲೈ ಮಾಡ್ತೀವಿ ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವ್ರು ಏನೇ ಹೇಳಿ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ ಪೂರ್ತಿ ನೋಡಿ ಸೇಲಿಗೆ ಆರ್ ಎಕ್ಸ್ ಒನ್ ಓಕೆ ಎಷ್ಟು ಮಾಡಲಿ ಸರ್ ಅದು ಎರಡು ಸಾವಿರ ತೌಸಂಡ್ ಮಾಡಿ ರೌಂಡ್ ಫಿಗರ್ ಎರಡ್ ಸಾವಿರ ಓಕೆ ಓನರ್ ಎಷ್ಟು ಜನ ಸರ್ ಆರು ಜನ ಆಗಿದಾರಾ ಹೌದು ಓಕೆ ಗಾಡಿ ಎಲ್ಲ ಕಂಡೀಷನ್ ಆಗಿದೆಯಾ ಸರ್ ಹೌದು ಸರ್ ಫುಲ್ ಕಂಪ್ಲೀಟ್ ರಿಸ್ಟೋರ್ ಮಾಡಿರೋದು ಎವ್ರಿ ಪಾರ್ಟ್ ಚೇಂಜ್ ಮಾಡಿದ್ದೀನಿ ಫೈವ್ ಸ್ಪೀಡ್ ವೆಹಿಕಲ್ ಕಂಪ್ಲೀಟ್ ಫುಲ್ ಕಂಪ್ಲೀಟ್ ರಿಸ್ಟೋರ್ ಮಾಡಿದ್ದೀನಿ ಚೆನ್ನಾಗಿದೆ ಗಾಡಿ ಸೂಪರ್ ಕಂಡೀಷನ್ ಪ್ರತಿಯೊಂದು ಪಾರ್ಟ್ಸ್ ರಿಸ್ಟೋರ್ ಆಗಿದೆಯಾ

ರನ್ನಿಂಗ್ ಇದೆ ಸರ್ ವ್ಯಾಲಿಡ್ ಇದೆ ಎಫ್ ಸಿ ಬಂದ್ಬಿಟ್ಟು ಎರಡ್ ಸಾವಿರ ಇಪ್ಪತ್ತೇಳು ವರ್ಗ ಇದೆ ಆಮೇಲೆ ಇದು ಇನ್ಶೂರೆನ್ಸ್ ಇನ್ನು ಮೋಸ್ಟ್ಲಿ ಒಂದು ಎರಡು ಎರಡು ತಿಂಗಳು ಇರ್ಬೋದು ಓಕೆ ಈಗ ಒರಿಜಿನಲ್ ರೆಕಾರ್ಡ್ಸ್ ನಿಮ್ಮ ಕಡೆ ಇದಾವೆ ಸರ್ ಇಲ್ಲ ನನ್ನ ಕಡೆ ಇದೆ ನನ್ನ ಹತ್ರ ಗಾಡಿ ಇರೋದಲ್ಲ ಸರ್ ಇದು ಇದು ಇರೋದು ಬೇಗೂರು ಬೆಂಗಳೂರು ಬೆಂಗಳೂರು ಬೇಗೂರು ಬೇಗೂರ ಹೌದು ಓಕೆ ಬೇಗೂರು ಅಂದರೆ ಯಾವ ಸೈಡ್ ಬರುತ್ತೆ ಸರ್ ಅದು ಇದು ಸಿಂಗ್ ಸುಂದರ ಸರ್ ಕೂದಲು ಓಕೆ ಆದ್ಮೇಲೆ ಬಮ್ಮಳ್ಳಿಯಿಂದ ಮುಂದೆ ಓಕೆ ಸರ್ ಏನ್ ಹೇಳ್ತಾರೆ ಗಾಡಿ ರೇಟು ಸರ್ ಎರಡು ಎಂಬತ್ತು ಹೇಳ್ತಾ ಇದ್ದೀನಿ ಎರಡು ಲಕ್ಷ ಎಂಬತ್ತು ಸಾವಿರ ಎರಡು ಲಕ್ಷ ಎಂಬತ್ತು ಸಾವಿರ ಹೌದು ಓಕೆ ಅಂದ್ರೆ ರಿಜಿಸ್ಟರ್ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಹೇಳ್ತಿದ್ರೆ ಹೌದು ಜಾಸ್ತಿ ಖರೀದಿ ಬಂದಿದೆ ಈ ವರ್ಷ ಆಗಿದೆ ಗಾಡಿ ತಗೊಂಡು ಹಾಂ ಅದು ಸ್ವಲ್ಪ ಕಾಸ್ಟ್ ಆಯಿತು ಆಮೇಲೆ ರಿಸ್ಟೋರ್ ಮಾಡಿದ್ದಾರೆ ನಮ್ಮ ಮಗ ಹ್ಞೂ ಅವ್ರು ಇವಾಗ ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ ಅದಕ್ಕೆ ಕೊಟ್ಬಿಡೋಲ್ಲ ಸರ್ ಆ ಥರ ಟೈಮ್ ಎಲ್ಲ ಈಗಲ್ಲ ಅದಕ್ಕೆ ಓಕೆ ಈಗ ಆಗುತ್ತೆ ಸರ್ ಅದು ಸ್ವಲ್ಪ ಅಂಚಿ ಕಮ್ಮಿ ಮಾಡ್ತೀನಿ ಸರ್ ನೋಡಿ ಮಾಡಿ ಯಾಕಂದ್ರೆ ಯಾಕಂದರೆ ಅದಕ್ಕೆ ಸಂಡ್ರೌಡೇ ಜಾಸ್ತಿ ಡಿಮ್ಯಾಂಡ್ ಇದೆ ಓಕೆ ಈ ತರ್ಟಿ ಫೈವ್ ಅಂದರೆ ಅಷ್ಟೊಂದು ಡಿಮ್ಯಾಂಡ್ ಇಲ್ಲ ನೋಡಿ ಕಮ್ಮಿ ಮಾಡಿ ಓಕೆನಾ ಓಕೆ ಬಂದರೆ ಇಂಟ್ರೆಸ್ಟಾಗಿ ಬಂದರೆ ಹೆಚ್ಚಿಗೆ ಕಮ್ಮಿ ಮಾಡ್ತೀವಿ ಓಕೆ ನಂಬರ್ ಇದು ಹಾಕಿಲ್ಲ ಹೌದು ಸರ್ ಇದು ಹಾಕಿ ಬಟ್ ಪರ್ಚೇಸರ್ ಇದೇ ಕಂಡೀಷನ್ ಇದೆ ಅಲ್ಲಿ ವಿತ್ ಟ್ರಾನ್ಸ್ಫರ್ ಕಡೆ ಸೇಲ್ ಮಾಡಲ್ಲ ವಿತ್ ಟ್ರಾನ್ಸ್ಫರ್ ಮಾಡಿಕೊಡೋದು ಓಕೆ ಹ್ಞೂ ಸರಿ ಸರ್ ಓಕೆ